ಏನು ನೋಡತ್ತಿಲ್ಲ ಹೊರಗೆ?
ನೋಡ್ ಸ್ವಲ್ಪ ನಿಮ್ಮ ಅಣ್ಣನ್ ನೋಡಿ ಕಲಿ. ನಿಮ್ಮ ಅತ್ತಿಗೆ ತ್ರಾಸ ಆಗ್ಬಾರ್ದಂತ ಹೊಸದ್ ವಾಷಿಂಗ್ ಮಿಷಿನ್ ತಂದ್ ಕೊಟ್ಟ. ನೀನು ಅದಿ ಏನ್ ಕೇಳಿದ್ರು ಕೊಡ್ಸಲ್ಲ.
ಐದು ಬೆರಳು ಒಂದೇ ಸೌನ್ ಇರಲ್ಲೇ. ಅವ್ರ ಇದ್ದ ಮನೆಯವ್ರು ಅದಾರಂತ ಕೆಲಸ ಮಾಡಕ್ ಆಗಲ್ಲ ಅಂತೇಳಿ ತಂದಿರ್ಬೇಕು.
ಒಟ್ ಏನೇನೋ ಒಂದ್ ಹೇಳ್ತಿರ್ತಿ, ಇದೇ ಆಯ್ತ್ ನಿಂದು. ನಿನ್ನೆ ನಿಮ್ಮ ಅತ್ತಿಗೆ ಫಂಕ್ಷನ್ದಾಗ ಬಂಗಾರ ನಕ್ಲೆಸ್ ಹಾಕೊಂಡಿದ್ಲು, ಎಷ್ಟ್ ಚಂದ ಇತ್ತು ಗೊತ್ತಾ?
ಇಲ್ಲ, ಅವ್ರದ್ದು ಇನ್ಕಮ್ ಐತಿ ತಗೋತಾರ. ನಮ್ದು ಎಷ್ಟು ಇನ್ಕಮ್ ಐತಿ ಅಷ್ಟು ಸಾಕು ನಮಗೆ. ಹಾಂ, ನಿನಗೂ ಚೈನ್ ಮಾಡ್ಸಕ್ಕೆ ಹಾಕಿ ನಾನು ಇನ್ನೊಂದು ಸ್ವಲ್ಪ ದಿವಸ ತೊಗೊಂಬರ್ತೀನಿ.
ನೋಡಾಕತ್ತೀನಿ 2 ವರ್ಷದಿಂದ ನೀ ತರವೆಲ್ಲ. ತಿನ್ನಕ್ ಒಂದ್ ಚೊಲ್ ಚೊಲೋದ್ ಬೇಡ್ತಿ, ಹೆಂಡತಿಗೆ ಏನ್ ಬೇಕೋ ಏನ್ ಬೇಡ ಅನ್ನೋದ್ ಒಂಚೂರು ಯೋಚನೆ ಮಾಡಲ್ಲ. ತಗೋ ತಿನ್ನ.
ಏನಿಲ್ಲ, ಅದು ಅನ್ನನ ಮನ್ಯಾಗ ಅಷ್ಟು ಸೌಂಡ್ ಬರತ್ತದ ಇವತ್ತು?
ಅದ ನಿಮ್ಮ ಅತ್ತಿಗೇನು ಅಡಿಗೆ ಚಲೋ ಮಾಡಿಲ್ಲ ಅಂತ ಅದಕ್ಕ ಜಗಳ ನಡ್ದೈತಿ. ಹಂಗ ನಿಮ್ಮ ಅಣ್ಣ ಬಾಳ್ ಹೊಡ್ದನಂತ ನಿಮ್ಮ ಅತ್ತಿಗೆ.
ಹೌದಾ, ಸರಿ, ಆಮೇಲೆ ಹೋಗಿ ಮಾತಾಡುವಂತ. ಸಾಕ್ಲಿ ನನಗೆ.
ಅದಷ್ಟ ಯಾಕ್ ಬಿಡ್ತೇವೆ, ಸ್ವಲ್ಪ ಐತೆ ಅದಷ್ಟು ತಿನ್ಬಿಡು.
ಇಲ್ಲ, ಸಾಕು, ಹೊಟ್ಟೆ ತುಂಬ್ತು.
ಕೊಡು. ಅಯ್ಯೋ, ಒಂದ್ ಚಮಚ ಬದಲು 2 ಚಮಚ ಮರ್ತು ಉಪ್ಪಾಕ್ಬಿಟ್ಟಿನಿ. ಛೆ, ಹಂಗೆ ತಿಂದ್ಬಿಟ್ಟ ಪಾಪ. ಚಿನ್ನಿ,
ನಾನು ಬಡವ,
ಸಾರಿ ಚಿನ್ನಿ, ನೀನ್ ಅರ್ಥನೇ ಮಾಡ್ಕೊಲಿಲ್ಲ ನಾನು.
ನಮ್ಮ ಪ್ರೀತಿಗೆ ಬಡತನವಿಲ್ಲ, ಪ್ರೀತಿಗೆ ಬಡತನವಿಲ್ಲ.